Hi friends, welcome to my YouTube channel. Friends, ನಾವು ನಮ್ಮ ಅಜ್ಜಿ ಊರಿಂದ ಜಾತ್ರೆ ಫಂಕ್ಷನ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ತುಂಬಾ ಚೆನ್ನಾಗಾಯಿತು. ಈಗ ನಮ್ಮ ಮನೆಯಲ್ಲಿ ಅಂದರೆ ನಮ್ಮಮ್ಮ ಮನೆಯಲ್ಲಿ ಇನ್ನೊಂದು ಫಂಕ್ಷನ್ ಇದೆ. ನಮ್ಮ ತಮ್ಮನ ಮಗಂದು ನಾಮಕರಣ. ನಮ್ಮ ತಮ್ಮನ ಹೆಂಡತಿ ತಾಯಿ ಮನೆಯಲ್ಲೇ ಇರೋದು. ಇವಾಗ ನಾನು ನಮ್ಮ ತಮ್ಮ ಹೋಗಿ ಕರ್ಕೊಂಬರ್ತಾ ಇದ್ದೀವಿ. ಇವನು ನಮ್ಮ ತಮ್ಮ, ನಮ್ಮ ಚಿಕ್ಕಪ್ಪನ ಮಗ. ಇವರು ನಾನು ಹೋಗಿ ನಮ್ಮ ತಮ್ಮನ ಹೆಂಡ್ತಿನ ಹಾಗೆ ನಮ್ಮ ಅಳಿಯನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ನೋಡ್ಬೋದು, ರೋಡಲ್ಲಿ ರಾಶಿ ನೆಲ್ಲಿಂದು ರಾಶಿ ಆಗಿದೆ. ಅದೆಲ್ಲ ರೋಡಲ್ಲೇ ಹಾಕಿರ್ತಾರೆ, ಬಿಸಿಲಿಗೆ ಕ್ಲೀನಾಗಿ ಒಣಗಲಿ ಅಂತ. ಈಗ ಹೋಗಿ ಕರ್ಕೊಂಡು ನಮ್ಮಮ್ಮ ಮನೇಲಿ ಕರ್ಕೊಂಡು ಬಂದ ಮೇಲೆ ಕೂಡ ಅವರು ನಾಮಕರಣ ಇವತ್ತೇ ಮಾಡೋದು. ಫ್ರೆಂಡ್ಸ್, ಇಲ್ಲೇನು ತೋರಿಸ್ತಾ ಇದ್ದೀನಿ, ಇದು ಟ್ರಾಕ್ಟ್ರಿ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ. ಮಿನಿಮಮ್ ಒಂದು ಹಾಫ್ ಆನ್ ಅವರು ಗಾಡಿನೇ ಆನ್ ಆಗ್ತಾ ಇಲ್ಲ. ಹಂಗಾಗಿ ನಮಗೆ ಇಲ್ಲೊಂದು ಸ್ವಲ್ಪ ಟೈಮ್ ವೇಸ್ಟ್ ಆಯಿತು. ಈಗ ಯಾರೋ ಬಂದು ಸ್ಟಾರ್ಟ್ ಮಾಡಿಕೊಟ್ರು, ಆಮೇಲೆ ಗಾಡಿ ಮೂವ್ ಆಯಿತು. ನಾವು ಬರೋಷ್ಟರಲ್ಲೇ ಇಲ್ಲೆಲ್ಲ ಫುಲ್ ರೆಡಿ ಮಾಡಿ ಇಟ್ಟಿದ್ರು ಐಶು ಮನೆಯಲ್ಲಿ. ನಮ್ಮ ತಮ್ಮನ ಹೆಂಡತಿ ಹೆಸರು ಐಶ್ವರ್ಯ, ನಮ್ಮ ಮನೇಲಿ ಸ್ಪಂದನ ಅಂತ ಕರಿತೀವಿ. ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಅಲ್ಲಿ ನಮ್ಮ ಕಡೆ ತೊಟ್ಲಕ್ಕೆ ಸೋದ್ರ ಮಾವದವರೇ ಪೂಜೆ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡ್ತಾ ಇರೋದು ನನ್ನ ಅಳಿಯಾಗೆ ಈ ಹುಡುಗ ಸೋದ್ರ ಮಾವ ಆಗಬೇಕು, ಹಂಗಾಗಿ ಅವ್ರು ಕೂಡ ಪೂಜೆ ಮಾಡಿಸ್ತಾ ಇದ್ದಾರೆ. ಈಗೆಲ್ಲ ಇಲ್ಲಿ ಪ್ರೊಸೀಜರ್ ಏನೇನಿದೆ ಎಲ್ಲ ಮುಗಿಸ್ಕೊಂಡು ನಮ್ಮೂರಿಗೆ ಕರ್ಕೊಂಡೋಗಿ ನಾವು ಅಲ್ಲಿ ನಾಮಕರಣ ಹಾಕ್ತೀವಿ, ಸಾರಿ ನಾಮಕರಣ ಮಾಡ್ತೀವಿ. ಓಕೆ ಫ್ರೆಂಡ್ಸ್, ಬನ್ನಿ ಯಾವ ಥರ ಎಲ್ಲ ಆಗುತ್ತೆ ಅಂತ ತೋರಿಸ್ತೀನಿ. ಯಾರು ಎಲ್ಲಿ ಏನು ಸ್ಕಿಪ್ ಮಾಡ್ದೇ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.
ಮಾಮ ಇನ್ನೊಂದ್ಸರಿ.
ಫ್ರೆಂಡ್ಸ್, ಪಾಪುನ ಕರ್ಕೊಂಡು ಬಂದಮೇಲೆ ಪಾಪುಗೆ ಕೂಡ ಇಲ್ಲಿ welcome ಮಾಡಿದರು. ಆ ವಿಡಿಯೋ ಯಾರಾದರೂ ನೋಡಬೇಕಂದ್ರೆ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ವಿಡಿಯೋ ನೋಡ್ಬೋದು. ಫ್ರೆಂಡ್ಸ್, ಈಗ ರಾತ್ರಿ ಎಲ್ಲರೂ ಸೇರಿ ಊಟ ಮಾಡ್ತಾಯಿದ್ವಿ. ನಾನು ಮಿಸ್ ಆಗಿ ಇವತ್ತೇ ನಾಮಕರಣ ಅಂತ ಹೇಳಿದೆ, ಸಾರಿ, ಬಟ್ ನಾಳೆ ಇರೋದು ನಾಮಕರಣ. ಎಲ್ಲರೂ ಸೇರಿದಾಗ ಮನೆಗೆ ಎಲ್ಲರೂ ನೆಂಟರು ಬಂದಾಗೆ ನಾವು ಇದೇ ಥರ ಎಲ್ಲನೂ ಇಲ್ಲಿ ಹಾಲಲ್ಲಿಟ್ಟು ಕೂತ್ಕೊಂಡು ಊಟ ಮಾಡ್ತೀವಿ. ನಮಗಂತೂ ತುಂಬಾ ಖುಷಿಯಾಗುತ್ತೆ. ನೀವು ಯಾರಾದರೂ ಈ ಥರ ಮಾಡಿದರೆ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಬೇಗ ಬೇಗ ಊಟ ಮಾಡಿಕೊಂಡು ಬೇಗ ಮಲಗಬೇಕು. ಯಾಕಂದರೆ ನಾಳೆ ಫಂಕ್ಷನ್ ಇರೋದ್ರಿಂದ ಬೇಗ ಮಲಗಿದ್ರೆ ಬೇಗ ಎದ್ದು ಫಂಕ್ಷನ್ಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೋಬೋದು. ಅಂದರೆ ತೊಟ್ಲದ್ದು ಅದು ಡೆಕೋರೇಷನ್ ಬ್ಯಾಕ್ಗ್ರೌಂಡ್ ಅದೆಲ್ಲ ರೆಡಿ ಮಾಡ್ಕೋಬೇಕು. ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಇವತ್ತು ನಾಮಕರಣ ಇದೆ, ಹಾಗಾಗಿ ಎಲ್ಲರೂ ಬೇಗ ಬೇಗ ಸ್ನಾನ ಮಾಡಿ ಇನ್ನು ರೆಡಿ ಆಗಬೇಕು. ಅಡುಗೆಗೆ ಬೇರೆಯವ್ರಿಗೆ ಹೇಳಿದ್ದೀವಿ, ಅವ್ರು ಬಂದು ಮಾಡ್ತಾರೆ.
ನಾಮಕರಣದ ವೀಡಿಯೋಸ್ ಎಲ್ಲ ಬರುತ್ತೆ, ಯಾರು ಮಿಸ್ ಮಾಡ್ದಂಗೆ ವಿಡಿಯೋ ನೋಡಿ. ನಮ್ಮನೆಯಲ್ಲಿ ಫುಲ್ಲು ಮಕ್ಕಳ ಸೈನ್ಯ ನೋಡ್ಬೋದು. ಇಲ್ಲಿಗ ನಮ್ಮ ತಂಗಿ ಮಗ ಇವನು, ನಮ್ಮ ತಂಗಿ ಮಗ, ಸಾರಿ, ಇವನು ನಮ್ಮ ತಮ್ಮ, ಇವನು ನಮ್ಮ ತಂಗಿ ಮಗ. ಫುಲ್ಲು ಮಕ್ಕಳ ಸೈನ್ಯ ಇದೆ, ತೋರಿಸ್ತೀನಿ ಅಂತ ನಾನು ನಿಮಗೆ ಯಾರ್ಯಾರು ಇದ್ದಾರೆ ಅಂತೇಳಿ. ಇವಳು ಚುಟ್ಟಿ, ಡ್ರೆಸ್ ಚೆನ್ನಾಗಿದೆ.
ಹಾಯ್, ಆರಾಮದಿರ್ಯಾ?
ಹಾ, ಇವನು ಸಾರಿ, ಬಿಜಾಪುರ್ ಇವನು. ನಿನ್ ಲ್ಯಾಂಗ್ವೇಜ್ ಮಾತಾಡು, ಹೇಳು ಹೇಳು, ಮಾತಾಡು. ಈಗ ಹೇಳ್ತಲ್ಲ, ಹೇಳು. ಅವನು ಫುಲ್ಲು ನಾಚಿಕೆ.
ಆರಾಮದಿರಾ?
ಹಾ, ಆರಾಮದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇಲ್ಲಿ ನಮ್ಮ ಅತ್ತಿ ಕೂತಿದ್ದಾರೆ, ದೊಡ್ಡತ್ತಿ. ನಾನು ಈಗ ಸ್ನಾನ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿ ಟೀ ಕುಡಿತಾ ಇದ್ದೀನಿ. ಇಲ್ಲಿ ಟಿಫಿನ್ ರೆಡಿ ಆಯ್ತು, ಒಗ್ಗರಣೆ. ಈ ಸರಿ ಒಗ್ಗರಣೆ ಸೂಪರ್ ರೆಡಿ ಆಯ್ತಾ ಒಗ್ಗರಣೆ? ಅದೇನು ಕಳಿಸ್ಬೇಕಾ ಹಿಟ್ಟು ಗಿಟ್ಟು?
ಕಲ್ಸಿನಮ್ಮ.
ಕಲ್ಸಿರಾ?
ಪುಟಾಣಿ ಸ್ವಲ್ಪ
ಹಾ, ಕೇಳೋ ಮಲ್ಲು.
ಕೇಳು.
ಮಲ್ಲು, ಪುಟಾಣಿ ಹಿಟ್ಟು ಕೇಳೋ ಮುಚ್ಚ. ರೆಡಿ. ಇನ್ನೂ ಸ್ವಲ್ಪ ಕೇಳು. ಅಕ್ಕ, ಅಡಿಗೆ ಏನೇನು ಮಾಡಕತ್ತೀರಾ?
ಹೋಳಿಗೆ, ಚಪಾತಿ, ಹಪ್ಪಳ, ಅನ್ನ, ಸಾಂಬಾರು, ತರಕಾರ, ಬದ್ನಿಕಾಯಿ.
ಈಗ ಏನೇನಾಯ್ತು? ಈಗ ಒಗ್ಗರಣೆ ರೆಡಿ ಮಾಡಿರಾ ನಾಷ್ಟಕ್ಕೆ?
ರೆಡಿ ಮಾಡಿ, ಹೂರ್ಣ ರೆಡಿ ಮಾಡೀವಿ. ಬ್ಯಾಳೆ ಕುದ್ದತಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರಕ್ಕ?
ನಾವು 6 ಗಂಟೆಗೆ ಬಂದೇವು, 6:30.
ಅಯ್ಯಪ್ಪ, ನೋಡು, ನಾವ್ ಎದ್ದೇಳಕ್ ಮುಂಚೆನೇ ಬಂದು ಅಡುಗೆ ಸ್ಟಾರ್ಟ್ ಮಾಡಿದ್ದಾರೆ. ಫಾಸ್ಟ್ ಆಗಿ ಮಾಡ್ತಾರೆ ಇವು ಅಕ್ಕ. ನಮ್ಮ ಫಂಕ್ಷನಿಗೆಲ್ಲ ಇವ್ರನ್ನೇ ಕರ್ಸೋದು. ಈ ಸಲ ಯಾಕೋ ಮೂವರೇ ಬಂದಿದ್ದಾರೆ.
ಹೌದಮ್ಮ, ಬಜ್ಜಿ ಇಲ್ಲಲ್ಲಮ್ಮ.
ಹಾ?
ಬಜ್ಜಿ ಇಲ್ಲಲ್ಲ.
ಹೌದು.
ಬಜ್ಜಿ ಇದ್ರೆ.
ಹಾಂ ಹಾಂ, ನೋಡ್ರಿ, ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ರೆಡಿ ಆಯ್ತು, ಇನ್ನೂ ಒಂದು 2 ಅವರಲ್ಲಿ ಮುಗಿಸ್ತೀರಲ್ಲಕ್ಕ?
ಹಾಂ, 2 ಅವರಲ್ಲ.
ಹಾಂ, ಮಾಡಿ ಮುಗಿಸ್ಬಿಡ್ತಾರೆ ಅಷ್ಟೇ. ಒಬ್ಬಟ್ಟೊಂದು ಬಿಸಿ ಬಿಸಿದು ಮಾಡ್ಕೊಡ್ತಾರೆ. ಭಾರಿ ಫಾಸ್ಟಾಗಿ ಮಾಡ್ತಾರೆ ಕೆಲಸ ಇವರು. ಹಾಯ್ ಗುಂಡು. ಇವನು ನಮ್ಮ ಅಳಿಯ, ಇವಂದೇನೆ ನಾಮಕರಣ ಇರೋದು. ಹಾಯ್ ಚಿನ್ನ, ಹಾಯ್ ಮಾಡು, ಹಾಯ್ ಮಾಡು ಬಂಗಾರಿ. ಹಾಯ್ ಹಾಯ್ ಆಯ್ ಆಯ್. ಈಗ ಮಲ್ಲಿಗೆ ಎದ್ದಿದ್ದಾನೆ, ಇನ್ನೂ ಸ್ನಾನ ಆಗಿಲ್ಲ ಗುಂಡಮ್ಮ. ಹ್ಞೂ.
Same same.
ಸೀರೆ ರೆಡಿ. ಏನೇನು ಮಾಡ್ಕತ್ತೀರಾ? ಆ ಮ್ಯಾಚ್ ಮ್ಯಾಚ್ ಎಲ್ಲ ಬೇಗ. ಕೆಲಸ ಏನಿಲ್ಲ, ಯಾಕಂದ್ರೆ ಕೆಲ್ಸದವ್ರು ಅಡುಗೆ
ಮಾಡಿ ಬಂದು ಕುಂತೀವಿ ನಾವು.
ಹಂಗಂದ್ರೆ ಅಡುಗೆ ಕೆಲಸ ಇಲ್ಲ, ಅಡುಗೆ ಮಾಡೋರು ಬಂದಾರ.
ಏನು ಇನ್ನೂ ಸ್ವಲ್ಪ ಪೆಂಡಿಂಗ್ ಇದೆ, ಇದೆಲ್ಲ ಮುಗಿಸ್ಕೊಂಡು.
ಹೆಂಡತಿ ಇವ್ರ ಮಗಂದೇ ನಮ್ಮ ಅಳಿಯಂದು ನಾಮಕರಣ. ನಮ್ಗೆ ಅತ್ತಿದವ್ರಿಗೆ ಗಿಫ್ಟ್ ಏನು ಕೊಡ್ತೀರಾ?
ಬಂಗಾರ.
ಓ ಸೂಪರ್.
ಅಂದ್ರೆ ನೋಡಿ ಇವಾಗ ಬಂಗಾರ.
ತಂದು ಇಟ್ಕೊಂಡಾರ ಅವರೆಲ್ಲ.
ಮುಂಚೆ ಕೊಡಿಸ್ಬೇಕಂತ.
ಹಾ. ನಮ್ಮ ಬೇಬಿ ಇದು.
ನಾಷ್ಟ ಮೇಡಮ್ ಬರ್ರಿ, ಒಗ್ಗರಣೆ ನಾಷ್ಟ.
ಎಲ್ಲ ಯಜಮಾನ್ರು ಕುಂತಾರಿಲ್ಲಿ, ದೊಡ್ಡ ದೊಡ್ಡವರು. ಇವರು ಗೌಡ್ಸೇನಿ ಸಾವ್ಕಾರ್ ಸಿಂದಮ್ಮ ಅಂತ ಇವ್ರ ಹೆಸರು. ಹಾಂ, ಇವಾಗ ಹೇಳು.
ಫ್ರೆಂಡ್ಸ್, ಇಲ್ಲಿ ನಮ್ಮ ತಮ್ಮ ತೊಟ್ಲು ರೆಡಿ ಮಾಡ್ತಾ ಇದ್ದಾನೆ. ಅದನ್ನೆಲ್ಲ ಕರೆಕ್ಟಾಗಿ ನಟ್ಟು ಏನೇನಿರುತ್ತೆ ಅದೆಲ್ಲ ಕರೆಕ್ಟಾಗಿ ಫಿಟ್ಟಿಂಗ್ ಮಾಡಿದರೆ ಅದೊಂದು ಮುಗಿಯುತ್ತೆ. ಹಿಂದ್ಗಡೆ ಬ್ಯಾಕ್ಗ್ರೌಂಡು ಕೂಡ ಹಾಕಿದ್ದಾರೆ. ನಮ್ಮ ತಮ್ಮ ಸಿಂಧು ಸೇರಿ ಮಾಡ್ತಾ ಇದ್ದಾರೆ. ಎಲ್ಲರದು ಸ್ನಾನ ತಿಂಡಿ ಆಯಿತು, ಇನ್ನು ಸಣ್ಣ ಮಕ್ಕಳದ್ದು ಅಷ್ಟೇ ಉಳ್ಕೊಂಡಿರೋದು. ಈಗ ಎಲ್ಲರೂ ನಾವು ತಿಂಡಿ ತಿಂದಿದ್ದು ಆಯಿತು. ಬೇಗ ಬೇಗ ರೆಡಿ ಆಗಬೇಕು. ಅಡುಗೆಯವರು ಕೂಡ ಬಂದಿದ್ದಾರೆ, ಅವರು ಅಡುಗೆ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಸಿಂಧು ಮಗನಿಗೆ, ಅಂದರೆ ನಮ್ಮ ಮೊಮ್ಮಗನಿಗೆ ಇವಂದು ಸ್ನಾನ ಆಯಿತು, ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ತಮ್ಮನ ಮಗನಿಗೂ ಇನ್ನೂ ಸ್ನಾನ ಆಗಿಲ್ಲ, ಅವನದು ಕೂಡ ಎಣ್ಣೆ ಸ್ನಾನ ಮಾಡಿಸಿದ್ರೆ ಅದೊಂದು ಕೆಲಸ ಆಗೋಗುತ್ತೆ.
ಚೆನ್ನ ಫುಲ್ ಜೋರ ಮಗನ್ ತೊಟ್ಲ.
ಮಾಡ್ಬೇಕು, ಏನ್ ಮಾಡ್ತೀನಿ?
ಹೊಯ್. ನಿನ್ ಮಗನ್ಲೇ ನೀನೇ ಮಾಡ್ಬೇಕು.
ಅಲ್ಲ, ನೀವು ರೆಡಿ ಮಾಡ್ಬೇಕು ಇವೆಲ್ಲ.
ರೆಡಿ ನಾವ್ಯಾಕೆ ಮಾಡಕಮ್ಮ, ಅವು ನಮ್ಮ ಅಲ್ಲ ಕೆಲಸ. ಫುಲ್ಲು ಖುಷಿಯಲ್ಲಿದ್ದಾನೆ.
ಫ್ರೆಂಡ್ಸ್, ಇಲ್ಲಿ ನಮ್ಮ ದೊಡ್ಡಮ್ಮ ನಮ್ಮ ತಮ್ಮನಿಗೆ ಗಂಡು ಮಗು ಆದರೆ ಜಾಗಟ್ಗಲ್ ಬಸವಣ್ಣನಿಗೆ ಬೆಳ್ಳಿ ತೊಟ್ಲ ಕಟ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರಂತೆ. ಅದು ಅವರು ಅಂದ್ಕೊಂಡಂಗೆ ಹಾಗೆ ದೇವರ ಆಶೀರ್ವಾದ ಅಂತಲೂ ಹೇಳ್ಬೋದು. ಗಂಡು ಪಾಪು ಆಗಿದೆ. ಹಂಗಾಗಿ ಆ ಹರಕೆನ ಈ ನಾಮಕರಣ ಟೈಮಲ್ಲಿ ತೀರಿಸ್ತಾರೆ. ಇಲ್ಲಿ ನಮ್ಮ ತಮ್ಮ ಪೂಜೆ ಮಾಡ್ತಾ ಇದ್ದಾನೆ. ಪೂಜೆ ಮಾಡಿ ಅಲ್ಲಿ ಮೇಲೆ ಬಸವಣ್ಣನ ಮೇಲೆ ಕಟ್ಟುತ್ತಾರೆ. ಅದು ಏನೇನು ಪ್ರೊಸೀಜರ್ ಇದೆ ಎಲ್ಲ ತೋರಿಸ್ತಾ ಹೋಗ್ತೀನಿ. ತಾಯಂದಿರಂದ್ರನೇ ಹಾಗೆ ಮಕ್ಕಳಿಗೆ ಗಂಡು ಮಗು ಆಗಬೇಕು, ಹಾಗೆ ಹೆಣ್ಮಗು ಆಗಬೇಕು, ಆ ಥರ ಏನಾದರೂ ಹರಕೆ ಹೊತ್ಕೊಂಡಿರ್ತಾರೆ. ಅದನ್ನೆಲ್ಲ ಈ ಟೈಮಲ್ಲಿ ಹರಕೆನ ತೀರಿಸ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇದನ್ನೆಲ್ಲ ರೆಡಿ ಮಾಡಿ ಮುಗಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಆಗಿದೆ. ತೊಟ್ಲದ್ದು ಹೂವು ಹಾಕಿ ರೆಡಿ ಮಾಡಿದ್ದಾರೆ. ಹಿಂದ್ಗಡೆ ಬ್ಯಾಕ್ಗ್ರೌಂಡು ಕೂಡ ಹಾಗೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಯಿತು, ಇನ್ನು ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ಊರಿಂದ ನೆಂಟರದು. ಇಲ್ಲಿ ನೋಡ್ಬೋದು, ನಮ್ಮ ಸಿಂಧು ಅತ್ತೆ ಮಾವ, ಹಾಗೆ ನಮ್ಮ ದೀಪನ್ ಅತ್ತೆ ಮಾವ ಕೂಡ ಬಂದಿದ್ದಾರೆ. ನಮ್ಮ ದೀಪನ ಇದೇ ಊರಿಗೆ ಕೊಟ್ಟಿದ್ದು. ನಾನು ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಎಂಗೇಜ್ಮೆಂಟಿದು. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಆ ವಿಡಿಯೋ ಕೂಡ ನೋಡಿ. ಅವ್ರಿಗೂ ಕೂಡ ಇನ್ವೈಟ್ ಮಾಡಿದ್ವಿ, ಅವರು ಕೂಡ ಬಂದಿದ್ದರು. ಓಕೆ, ಈಗ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ನಮ್ಮ ಚಿಕ್ಕಪ್ಪ ಕೂಡ ಬಂದಿದ್ದಾರೆ ಬಾಂಬೆಯಿಂದ. ಇದು ಸಡನ್ ಪ್ಲಾನ್ ಆಯಿತು. ಆಮೇಲೆ ಅವನಿಗೆ 3 ಕಂಪ್ಲೀಟ್ ಆದರೆ ಮಾಡೋಕ್ಕೆ ಬರಲ್ಲ, ಮತ್ತು 5ರಲ್ಲಿ ಮಾಡಬೇಕು, ಸಾರಿ 5 ಕಂಪ್ಲೀಟ್ ಆದರೆ ಮಾಡೋಕ್ಕೆ ಬರಲ್ಲ ಅಂತೇಳಿ ಈಗ ಪಾಪುಗೆ 5 ತಿಂಗಳು ಕರ್ಕೊಂಬಂದು ನಾಮಕರಣ ಮಾಡ್ತಾಯಿದ್ದೀವಿ. ಎಲ್ಲರೂ ಬಂದಿದ್ದಾರೆ. ಇನ್ನು ನಾನು ಇಲ್ಲಿ ತೊಟ್ಲು ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಸೋದರತ್ತೆ ಅಥವಾ ಹುಡುಗಗೆ ಸೋದರ ಮಾವ ಆಗೋರು ಹೆಸರಿಡ್ತಾರೆ. ಇಲ್ಲಿ ನಾನು ಸೋದರತ್ತೆ ಆಗಬೇಕು ನಮ್ಮ ತಮ್ಮನ ಮಗನಿಗೆ, ನಾನಿಲ್ಲಿ ಹೆಸರಿಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈಗ ನಾನು ತೊಟ್ಲು ಪೂಜೆ ಮಾಡಿ ಅವನಿಗೆ ಯಾವುದು ಹೆಸರು ಅಂದ್ಕೊಂಡಿದ್ದಾರೆ ಅದನ್ನು ಇಟ್ಟು ಕೂಗಬೇಕು. ಅದು ಯಾವ ಥರ ಅಂತ ಪ್ರೊಸೀಜರ್ ತೋರಿಸ್ತಾ ಹೋಗ್ತೀನಿ, ಬನ್ನಿ.
ಲಾಲಿ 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 ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಹಾಲ್ಗಿನ್ನೆ ಕೃಷ್ಣನಿಗೆ ಹಾಲ್ಗಿನ್ನೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ. ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಲಾಲಿ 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 ಲಾಲಿ. ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಕಲ್ಯಾಣ ರಾಮನಿಗೆ ಕೌಸಲ್ಯ ಲಾಲಿ, ಯದುವಂಶ ವಿಭುವಿಗೆ ಯಶೋದೆ ಲಾಲಿ, ಯದುವಂಶ ವಿಭುವಿಗೆ ಯಶೋದೆ ಲಾಲಿ ಪರಮೇಶ ಸುತನಿಗೆ, ಪರಮೇಶ ಸುತನಿಗೆ ಪಾರ್ವತಿಯ ಲಾಲಿ, ಪರಮೇಶ ಸುತನಿಗೆ ಪಾರ್ವತಿಯ ಲಾಲಿ, ಧರೆಯಾಳುವ ಧಣಿಗೆ ಶರಣೊಂದೇ ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ. ಜೋ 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 ಜೋ. ಶ್ರೀ ಕನಕದಾಸರದು ಕೃಷ್ಣನಿಗೆ ಲಾಲಿ.
ಫ್ರೆಂಡ್ಸ್, ಇಲ್ಲಿ ಅಡುಗೆ ಬಂದು ಒಬ್ಬಟ್ಟು, ಹಸಿಮೆಣಸಿನ್ಕಾಯಿ ಚಟ್ನಿ, ಹಾಗೆ ಕೋಸಂಬರಿ, ಮ್ಯಾಂಗೋ ಸೀಸನ್ ಇರೋದ್ರಿಂದ ಮಾವಿನ ಹಣ್ಣಿನ ಶೀಕರಣಿ, ಹಾಗೆ ಬದನೆಕಾಯಿ, ಚಪಾತಿ, ಹಪ್ಪಳ, ಅನ್ನ, ಸಾಂಬಾರು ಇಷ್ಟೆಲ್ಲ ಮಾಡಿಸಿತ್ತು. ಮ್ಯಾಂಗೋ ಸೀಸನ್ ಹೋಗೋವರೆಗೂ ಕಂಪಲ್ಸರಿ ನಮ್ಮ ಕಡೆ ಮಾವಿನ ಹಣ್ಣಿನ ಸೀಕರಣಿ ಹಾಗೆ ಚಪಾತಿ, ಹೋಳಿಗೆ ಕಂಪಲ್ಸರಿ ಮಾಡ್ತೀವಿ.
ಆರಾಮಲ್ಲ ದೊಡ್ಡಪ್ಪ? ಆರಾಮಿರಲ್ಲ? ಸೂರ್ಯ ಎಲ್ಲಾರು ಆರಾಮಾರ? ನಡ್ರಿ, ಒಳಗ್ ನಡ್ರಿ ಅಕ್ಕ. ನಡ್ರಿ.
ಇಲ್ಲಿ ನಮ್ಮ ಅತ್ತೆ, ನಮ್ಮ ಅತ್ತಿಗೆ, ಹಾಗೆ ನಮ್ಮ ತಮ್ಮನ ಹೆಂಡತಿ ಕೂಡ ಊಟ ಮಾಡ್ತಾ ಇದ್ದಾರೆ. ತೊಟ್ಲು ಎಲ್ಲ ಆಯಿತು, ತುಂಬಾ ಚೆನ್ನಾಗಾಯಿತು. ಬಂದವರೆಲ್ಲ ಪಾಪು ನೋಡಿ ಹಾಗೆ ಊಟ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಈಗ ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಬನ್ನಿ, ಇನ್ನೂ ಬರೋರು ತುಂಬ ಜನ ಇದ್ದಾರೆ. ನೋಡೋಣ, ಆದಷ್ಟು ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕವರ್ ಮಾಡ್ತೀನಂತೆ.
ನೋಡ್ದೆ ಮಮ್ಮ ಹೆಂಗದ ದೋಸ್ತ?
ದೋಸ್ತ ನಾವು ಕಣ್ಣು ಯಾರು ರೇಟ್ ಬಿಡವಲ್ಲ, ನನ್ನ ನೋಡಕ.
ನಿನ್ನ ನೋಡಕತ್ತಲ್ಲ.
ಏನಂದ ನಾ ಇವ್ ನಂಗೆ ಅನ್ನೋ ಸುಳೆ ಮಗ, ನಾ ಹೋಗಿನಿ ಮತ್ತೆ ಬಂದಿನಿ ಹಂಗೆ ಏನಂತಾನವ. ಅವ ಅಂತಿದ್ದ ಎದುರಿಗೆ ಇದ್ದಿದ್ದು ಹೆಂಗೆ ಅಂತಾನೆ ಇವ, ನಾ ಏನ್ ಮಾಡೋದು? ಅಂದ್ರೆ ಅಲ್ಲಿ ಅವನು.
ಆ? ಅಲ್ಲ, ಇನ್ನ ಏನು ಕಡಕ್ ಏನು ಅನ್ನ ಅಂತ ಹೇಳಿ ನಾವ್ ನೋಡವ ದೊಡ್ಡಪ್ಪ. ಏ ಇರ್ಲ ಓಯವ್ವ, ಇರೋ ತಣ್ಣಗ. ಊಟ ಅಡುಗೆ ಹೆಂಗಾಗಿತ್ತು?
ಸೂಪರ್ ಆಗೈತೆ.
ಚೆನ್ನಾಗಾಯ್ತಾ?
ಅಲ್ಲಿ ಕುಂತಾರ ನೋಡಿ ಅವ್ರನ್ನ ಕೇಳೋದು.
ಭಟ್ರು ಶಿಕಡಿ.
ಎಲ್ಲ ಸೂಪರ್.
ಹೆಂಗಾಗಿದೆ ಶಶಿ ಅಡುಗೆ? ತಟ್ಟೆದಾಗ ಏನಿಲ್ಲಲ್ಲ.
ಲಾಲ್ಬಾಗ ಇದು.
ಹಾ?
ಎಲ್ಲ ಖಾಲಿ ಮಾಡಿದ್ರಿ.
ಅಯ್ಯೋ ಅಯ್ಯೋ, ಹಾಕ್ಸ್ಕೊಂಬರ್ರೋಗ್ರಿ. ಸರಿ, ಅದೊಂದು ಜೋಡಿ ಬಂತು. ಏ, ನೀವು ಕೂಡ್ರಲ್ಲ.
ಪಲ್ಯ, ಕರ್ದಿ ಖಾರ, ಕೋಸಂಬರಿ, ಹಪ್ಪಳ.
ಅಭಿ, ಹೇಗಾಗಿದೆ ಅಡುಗೆ?
ಸೂಪರ್.
ಸೂಪರ್. ಹೋಳಿಗೆ, ಶ್ರೀಕರ್ಣಿ.
ಎಲ್ಲ ಮಸ್ತ್.
ಮಸ್ತಾಗೈತ್ರ. ಶ್ರೀಕರ್ಣಿನೇ ಇಲ್ಲಲ್ಲ.
ಕಸ್ಕೊಂಡ್ರ.
ಅಯ್ಯೋ, ನೀರು ಕುಡಿಯೋ ಗ್ಲಾಸ್ನ್ಯಾಗ ತಗೊಂಡಂಗೆ ತಗೊಂಡಾರ ಅವ್ರು.
ಬಟ್ಲ ಹೋಗ್ಯಾವಲ್ಲ.
ಹಾಂ.
ಬಟ್ಲ ಹೋಗ್ಯಾವ.
ಹೌದಾ?
ಹ್ಞೂ.
ಇನ್ನೂ ಸ್ವಲ್ಪ ತರಿಸ್ಬೇಕು. ಹೇಗಿದೆ ಆಂಟಿ ಅಡುಗೆ? ಸೂಪರಾ? ಶ್ರೀಕರ್ಣಿ. ಬಿಸಿ ಹೋಳಿಗೆ, ಶ್ರೀಕರ್ಣಿ.
ಫ್ರೆಂಡ್ಸ್, ನಮ್ಮನೇಲಿ ನಾಮಕರಣ ಫಂಕ್ಷನ್ಸ್ ತುಂಬಾ ಚೆನ್ನಾಗಾಯಿತು. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.